ನಾಲ್ಕನೇ ಅಧ್ಯಾಯದಲ್ಲಿ ನೋಡ್ತಾ ಇದ್ವಿ, ಜಗದ್ಗುರು ಕಾಡಸಿದ್ದೇಶ್ವರರು ಕಂಬಳಿಯ ಮೇಲೆ ಕುಳಿತುಕೊಂಡು ನದಿ ದಾಟ್ತಾರೆ. ಕಂಬಳಿ ಮೇಲೆ ಕುಳಿತುಕೊಂಡು ನದಿ ದಾಟ್ತಾರೆ. ಅದು ಯಾವ ರೀತಿ ಯಾವ ದಾಟಿದ್ರು ಅನ್ನೋದನ್ನ ಇವತ್ತು ಸ್ವಲ್ಪ ನೋಡೋಣ ಪುಣ್ಯಾತ್ಮರೇ. ಜಗದ್ಗುರು ಕಾಡಸಿದ್ದೇಶ್ವರರು ಲೋಕ ಕಲ್ಯಾಣಾರ್ಥವಾಗಿ ಸಂಚರಿಸುತ್ತಾ ಭಕ್ತರಿಗೆ ಬೋಧಿಸುತ್ತಾ ಇಲ್ಲಿ ಹುಕ್ಕೇರಿ ತಾಲೂಕಿನ ಬಸ್ತವಾಡ ಗ್ರಾಮಕ್ಕೆ ಹೋಗಿರ್ತಾರೆ. ಬಸ್ತವಾಡ ಗ್ರಾಮಕ್ಕೆ ಹೋಗಿರ್ತಾರೆ. ಬಸ್ತವಾಡ ಗ್ರಾಮಕ್ಕೆ ಬಂದಿದ್ರು. ನಂತರದಲ್ಲಿ ಮರಳಿ ಈ ಭಾಗಕ್ಕೆ ದಾಟಿ ಬರಬೇಕು ಅನ್ನೋದ್ರಾಗ ಇವತ್ತು ಹೆಂಗ ಬಂದತ್ತಲ್ಲ ಹಿರಣ್ಯಕೇಶಿ ನದಿ, ಹಂಗ ತುಂಬಿ ಹರಿಯಾಕತ್ತಿತ್ತು. ನದಿ ತುಂಬಿ ಹರಿಯಾಕತ್ತಿತ್ತು. ನದಿ ತುಂಬಿ ಹರಿಯುವಂತಹ ಸಂದರ್ಭದಲ್ಲಿ ಆ ನದಿಯನ್ನು ನೋಡಿ ಆನಂದ ಪಟ್ರು, ಸಂತೋಷ ಪಟ್ರು. ಆಹಾ, ನಿಸರ್ಗದ ಮಾತೆ ಎಷ್ಟು ಚಂದ ಹರಿಯಾಕತ್ತೀವಾನಿ ಅಂತೇಳಿ ಆನಂದ ಪಡ್ತಾರ ಅಜ್ಜವರು, ಆನಂದ ಪಟ್ಟರು. ಆದ್ರೆ ಅಜ್ಜವರು ಆಚ ಕಡೆ ದಾಟಿ ಹೋಗ್ಬೇಕಾಗಿತ್ತು. ದಾಟಿ ಹೋಗ್ಬೇಕು ಅಂತೇಳಿ ಇಚ್ಛೆ ಮಾಡಿರ್ತಾರ. ದಾಟಿ ಹೋಗ್ಬೇಕಂತ ಇಚ್ಛೆ ಮಾಡಿದಂತಹ ಸಂದರ್ಭದೊಳಗ ಅಲ್ಲೊಂದು ಘಟನೆ ನಡೆದು ಹೋಗ್ತದೆ, ಘಟನೆ ನಡೆದು ಹೋಗ್ತದೆ. ಅಂಬಿಗ ಅಂತಂದ್ರೆ ಎಲ್ಲರೂ ನಾವು ನಂಬ್ತೀವಿ, ಹೌದು? ಅಂಬಿಗ ನಿನ್ನ ನಂಬಿದೆ ಜಗದಂಬಾರಮನ ನಿನ್ನ ನಂಬಿದೆ, ಇದು ಒಮ್ಮೆ ಹೊಳೆಯ ದಾಟಿಸು ಅಂಬಿಗರನ್ನ, ಇದು ಒಮ್ಮೆ ಹೊಳೆಯ ದಾಟಿಸು. ಎಷ್ಟು ಸುಂದರವಾಗಿ ಚಿಕ್ಕೈ ಬರ್ದಾನ, ಬಹಳ ಸುಂದರವಾಗಿ. ಅಂದ್ರೆ ಅಂಬಿಗನ ಮೇಲೆ ಇರುವಂತ ನಂಬಿಕೆ. ಇಲ್ಲಿ ಅಂಬಿಗನ ಏನ್ ಮಾಡ್ತಿದ್ರ, ನಾವನ್ನ ತಗೊಂಡು ಈಚೆ ಕಡೆ ಇದ್ದವ್ರನ್ನ ಆಚೆ ಕಡೆ ದಾಟಿಸ್ತಿದ್ದ. ಆದ್ರೆ ಆ ಅಂಬಿಗ ಏನ್ ಮಾಡಿದ ಅಂತಂದ್ರೆ ಅವನ ಅಹಂಕಾರ ಪರಮಾವಧಿ ಅವಾಗ ಜಗದ್ಗುರುಗಳು ಬಂದು ನನ್ನನ್ನ ದಾಟಿಸ್ಪ ಅಂತ ಕೇಳ್ಕೊತಾರೆ. ಜಗದ್ಗುರುಗಳು ನನ್ನನ್ನು ದಾಟಿಸ್ಪ ಅಂತಂದಾಗ ಜಗದ್ಗುರುಗಳು ಹೇಳ್ತಾನ, ನೋಡ್ರಿ, ಯಾರು ರೊಕ್ಕವನ್ನ ಕೊಡ್ತಾರೋ, ಯಾರ ಹಣವನ್ನ ಕೊಡ್ತಾರೋ ಅವರನ್ನ ಮಾತ್ರ ನನ್ನ ನಾವಿನೊಳಗ ಕುಣಿಸಿ ಆಚೆ ಕಡೆ ದಾಟಿಸ್ತೇನ್ರಿ, ನಾ ಇಲ್ಲಾದವ್ರನ್ನ ದಾಟ್ಸಂಗಿಲ್ಲ ಅಂತೇಳಿ ಲೋಭಿಯಾಗಿ ಹೇಳ್ತಾನೆ, ಲೋಭಿಯಾಗಿ ಹೇಳ್ತಾನೆ. ಆ ನಾವಿನ ಕುಂತವ್ರು ಶರಣರಂದ್ರು, ಒಬ್ಬ ಮಹಾತ್ಮರದಾರವ್ರ, ಒಬ್ಬರು ಪುಣ್ಯಾತ್ಮರದಾರವರು, ನಾವು ಅವ್ರ ರೊಕ್ಕ ಕೊಡ್ತೀವೋ ಅವ್ರನ್ನ ಕರ್ಕೊಂಡು ಹೋಗೋಣ ಅಂತಂದ. ಏ, ನಾ ಅವ್ರನ್ನ ಕರ್ಕೊಂಡು ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ ನೋಡು, ಬೇಕಾದ್ರೆ ನೀನು ಇಳಿಯಂಗಿದ್ರೆ ಕೆಳಗಿಳಿ, ಅವ್ರದ್ ರೊಕ್ಕ ನೀ ಏನ್ ಕೊಡ್ತಿ? ಆ ಸನ್ಯಾಸಿಗಳು ವೈರಾಗ್ಯಗಳು, ಅವರು ಸುಮ್ಮನೆ ಕಪಟ ನಾಟಕ ಮಾಡ್ತಾರ. ಜಗದ್ಗುರುವಿಗೆ ಅನ್ನಕತ್ಯಾನ, ಕಾಡಸಿದ್ರಿಗೆ ಅನ್ನಕತ್ಯಾನ. ಮನುಷ್ಯನ ಟೈಮ್ ತುಂಬಿ ಬತ್ತು ಅಂತಂದ್ರ ಯಾರಿಗೆ ಮಾತಾಡತ್ತ ನಾನು ಅರಿವಿರುವುದಿಲ್ಲ. ಒಮ್ಮೊಮ್ಮೆ ಒಮ್ಮೊಮ್ಮೆ ಶಾಪಕ್ಕೆ ಗುರಿ ಆಗ್ಬೇಕಾಗ್ತದೆ, ಶಾಪಕ್ಕೆ ಗುರಿ ಆಗ್ಬೇಕಾಗ್ತದೆ.
ಈ ಸನ್ಯಾಸಿಗಳು, ವೈರಾಗ್ಯಗಳು, ಕಪಟ ನಾಟಕಗಳಿದ್ದಾರೆ ಇವರು. ಇವ್ರ ಹತ್ರಕ್ಕ ರೊಕ್ಕ ಇರ್ತಾವ ಕರೆ ಕೊಡಂಗಿಲ್ಲ, ಸುಮ್ಮಿರಿ ನಿಮಗ ಅಂತೇಳಿ ಅಂದ. ಅಂದ ಕೂಡಲೇ ಅವರು ಸುಮ್ಮಾದ್ರು. ಅವ್ರನ್ನ ಕರ್ಕೊಂಡು ಹೋಗು ದಾಟಿ ಆಚೆ ಕಡೆ ಮುಟ್ಟಿಸ್ತಾನೆ, ದಾಟಿ ಮುಟ್ಟಿಸ್ತಾನೆ. ಅಜ್ಜವ್ರು ಅಂದ್ರು, ಆಚೆ ಕಡೆ ಹೋಗ್ಲೇಬೇಕಾಗೈತಿ, ಆ ಶಿವನ ಇಚ್ಛಾ ಹೆಂಗೈತೆ ಹಂಗಾದ್ರೆ ಅಂದವರು. ಅವ್ರ ಹತ್ರಕ್ಕಿದ್ದಂತ ಕಂಬಳಿಯನ್ನು ತಗೊಂಡ್ರು, ಕಂಬಳಿಯನ್ನು ತಗೊಂಡು ನೀರಿನ ಮೇಲೆ ಇಟ್ರು. ನೀರಿನ ಮೇಲೆ ಇಟ್ಟು ಕಿಸಿಂದ ವಿಭೂತಿ ತಗೊಂಡ್ರು. ವಿಭೂತಿ ತಗೊಂಡು ಕಿಸಿಂದ ಓಂ ನಮಃ ಶಿವಾಯ ಅಂತೇಳಿ ವಿಭೂತಿಯನ್ನು ಉಗಿದ್ರು. ವಿಭೂತಿಯನ್ನು ಉಗಿದ ತಕ್ಷಣ ಅದೇನಾಯ್ತು ಅಂದ್ರೆ ಕಲ್ಲಾಗಿ ಗದ್ಗಿ ತರ ಆಗಿ ಏನ್ ಮಾಡಕತ್ತಿತ್ತು, ಕಂಬಳಿ ಗೋಚರಿಸಕತ್ತಿತ್ತು ಪುಣ್ಯಾತ್ಮರಿಗೆ, ಗೋಚರಿಸಕತ್ತಿತ್ತು. ಯಾವಾಗದ ಕಂಬಳಿ ಗದ್ದಿಗೆ ಆತು, ಗದ್ದಿಗೆ ಆದ ತಕ್ಷಣ ಅಜ್ಜವರು ಅದ್ರ ಮ್ಯಾಲ ಪಾದವನ್ನಿಟ್ಟು ಅವ್ರು ಹೆಂಗ ಜಪಕ್ಕೆ ಕುಂಡಿರ್ತಾರೋ ಹಂಗ ಕುಂತ ಬಿಡ್ತಾರೆ. ಕುಂತಂತ ಸಂದರ್ಭದೊಳಗ ಹಗರ ಗಂಗವ್ವ ತಾಯಿ, ಹಿರಣ್ಯಕೇಶಿ ತಾಯಿ ಅಜ್ಜವರನ್ನ ದಡಕ್ಕೆ ಮುಟ್ಟಿಸ್ತಾಳೆ. ಈ ದಡಕ್ಕೆ ಮುಟ್ಟೋದನ್ನ ಆಚೆ ಕಡೆ ಇರುವಂತ ಹಳ್ಳಿಯವ್ರು ನೋಡಿದ್ರು. ಒಬ್ಬ ಮಹಾತ್ಮ, ಒಬ್ಬ ಪುಣ್ಯಾತ್ಮ, ಒಬ್ಬ ಶಿವಯೋಗಿ ಬರಾಕತ್ತಾನ ಅಂತೇಳಿ ಇಡೀ ಊರಿಗೆ ನಗರ ಸಾರಿದ್ರು. ಆಗಿಂದಾಗಲೇ ಅವ್ರು ಬಂದು ದಾಟೋದ್ರೊಳಗಾಗಿ ಕರಡಿ ವಾದ್ಯ, ವಾದ್ಯ ಮೇಳ, ಅಜ್ಜವರಿಗೆ ಪಲ್ಲಕ್ಕಿ ಎಲ್ಲಾ ವ್ಯವಸ್ಥೆಯನ್ನು ಮಾಡಿ ಅಜ್ಜವ್ರನ್ನ ಕುಣಿಸ್ಕೊಂಡು ಪಲ್ಲಕ್ಕಿ ಒಳಗೆ ಇಟ್ಕೊಂಡು ಮೆರವಣಿಗೆ ಮಾಡ್ಕೋತ ಹೊಂಟ್ರು, ಮೆರವಣಿಗೆ ಮಾಡ್ಕೋತ ಹೊಂಟ್ರು ಅಜ್ಜವ್ರಗ. ಈಚೆ ಕಡೆ ನಿಂತಿದ್ರು ಕೆಲವೊಂದು ಜನ, ಈಚೆ ಕಡೆ ಒಬ್ಬ ಇದ್ದ. ಯಾರ್ರೀ? ಅವ್ರನ್ನ ಬಿಟ್ಟ ಮತ್ ಹೊಳ್ಳಿ ಬಂದು ನಿಂತಿದ್ದ. ಈ ನಾವಿಕ ಅವನನ್ನ ಕರೆದ್ರು ಈಚೆ ಕಡೆ ದಂಡ್ಯಾವ್ರು, ಏ ನಮ್ಮನ್ನ ಕರ್ಕೊಂಡು ಹೋಗಕ್ಕೆ ಬಾಪ ಅಂತ ಕರೆದ್ರು. ಅವಾಗ ಇವ ಒಬ್ಬ ದಾಟಿ ಬರಾಕತ್ತಿದ್ದ ನಾವಿನೊಳಗ. ಅಲ್ಲಿ ಅಜ್ಜ ಅವ್ರದ್ದು ಮೆರವಣಿಗೆ ನಡೆದದ, ವಿಜೃಂಭಣೆಯಿಂದ ನಡೆದದ. ಇಲ್ಲಿ ಇವ ಏನ್ ಮಾಡಿದ, ಅದನ್ನ ದಾಟಿ ನದಿ ಒಳಗೆ ದಾಟಿ ಹೋಗ್ಬೇಕಂತ ಹೊಂಟಿದ್ದ. ಒಮ್ಮೆಗೆಲೆ ಬಿರುಗಾಳಿ ಬೀಸಿ ಬಿಡ್ತದೆ, ಒಮ್ಮೆಗೆಲೆ ಬಿರುಗಾಳಿ ಬೀಸಿ ಬಿಡ್ತದೆ. ಬಿರುಗಾಳಿ ಬೀಸಿ ಏನಾಗ್ಬಿಡ್ತು ಅಂತಂದ್ರೆ ನಾವಿಕ ನಾವ ಎಲ್ಲಾ ಕೂಡ ಮುಳುಗಿ ಹರಿದು ಹೋಗ್ಬಿಡ್ತದೆ ಪುಣ್ಯಾತ್ಮರೇ, ಹರಿದು ಹೋಗ್ಬಿಡ್ತದೆ. ಅಲ್ಲಿ ಅಜ್ಜವ್ರದ್ದು ಮೆರವಣಿಗೆ, ಈ ಸುದ್ದಿ ಅಜ್ಜವ್ರಿಗೆ ಮುಟ್ತದೆ. ಮುಟ್ಟಿದಂತಹ ಸಂದರ್ಭದಲ್ಲಿ ಹೇಳ್ತಾರೆ, ನೋಡ್ರಿ, ನೀವೆಲ್ಲರೂ ಏನ್ ಮಾಡ್ಬೇಕು ಅಂತಂದ್ರೆ ಸಾಧು ಸಂತರು ಪುಣ್ಯಾತ್ಮರು ಭಿಕ್ಷುಕರು ಅನಾಥರಿಗೆ ಅವ್ರಿಗೊಂದು ತುತ್ತು ಅನ್ನವನ್ನ ಹಾಕ್ರಿ, ನಿಮಗೆ ಸಾಧ್ಯ ಇದ್ರೆ ಸಹಾಯ ಮಾಡ್ರಿ, ಒಳ್ಳೇದನ್ನ ಬಯಸ್ರಿ. ಯಾಕಂತಂದ್ರೆ ಪರಮಾತ್ಮ ಶಿವ ಯಾರ ರೂಪದೊಳಗೆ ಹೆಂಗ ಬಂದಿರ್ತಾನೆ ಗೊತ್ತಿರೋದಿಲ್ಲ. ನಿಮ್ಮ ಮನೆಗೆ ಭವತಿ ಭಿಕ್ಷಾಂದೇಹಿ ಅಂತೇಳಿ ಬಂದಂತ ಜಂಗಮನಿಗೆ ಒಂದು ಹಿಡಿ ಹಿಟ್ಟವನ್ನ, ಅಕ್ಕಿಯನ್ನು ನೀಡ್ರು, ಹಿಟ್ಟನ್ನು ನೀಡ್ರು, ನಿಮ್ಮ ಹತ್ರಕ್ಕೆ ಏನಿದೆ ಅದನ್ನ ನೀಡ್ರಿ. ನೀಡಿ ಕೃತಾರ್ಥರಾಗ್ರಪ್ಪ, ಒಳ್ಳೇದಾಕತ್ತೆ ನಿಮಗ ಅನ್ನೋದನ್ನ ಅಜ್ಜವರು ಆ ಹಳ್ಳಿ ಒಳಗ ಆಶೀರ್ವಚನದ ಮೂಲಕ ಸದ್ಭಕ್ತರಿಗೆ ಬೋಧನೆ ಮಾಡ್ತಾರೆ. ಇಲ್ಲ ಆಕಸ್ಮಿಕವಾಗಿ ನೀವು ಮಾಡಲಿಲ್ಲ ಅಂತಂದ್ರೆ, ಭಗವಂತ ಕೊಟ್ಟಾಗ ಕೂಡ ನೀವು ಕಡುಲೋಭಿಗಳಾದ್ರಿ ಅಂತಂದ್ರೆ, ಇವತ್ತೇನೋ ಆ ನಾವಿಕನಿಗೆ ಆದ ಪರಿಸ್ಥಿತಿ, ಆ ಅಂಬಿಗನಿಗೆ ಆದಂತ ಪರಿಸ್ಥಿತಿ ಇದು ಮುಂದೆ ನಿಮ್ಮೆಲ್ಲರಿಗೂ ಬರ್ತದೆ ಅನ್ನೋ ಮಾತನ್ನ ತಿಳುವಳಿಕೆ ಕೊಟ್ಟು ಅವರೆಲ್ಲರಿಗೂ ಆಶೀರ್ವಾದ ಮಾಡಿ ನಂತರ ಅಲ್ಲಿಂದ ಕೊನ್ನೂರಿಗೆ ಬರ್ತಾರೆ ಪುಣ್ಯಾತ್ಮರೇ, ಕೊನ್ನೂರಿಗೆ ಬರ್ತಾರೆ ಅನ್ನೋದನ್ನ ಈ ಅಧ್ಯಾಯದೊಳಗ 44ನೇ ಅಧ್ಯಾಯ ಕೂಡ ಮುಕ್ತಾಯವಾಗ್ತಾ ಇದೆ. ಜೈ ಮಂಗಲಂ, ಜೈ ನಮಃ.